ಸಿಎಂ ಸೂಚನೆಗೆ ಡೋಂಟ್ ಕೇರ್ ಎಂದ ಭೋವಿ ನಿಗಮದ ಅಧ್ಯಕ್ಷ. ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ಗೆ ರಾಜೀನಾಮೆ ಕೊಡೋದಕ್ಕೆ ಸಿಎಂ ಸೂಚನೆ ಕೊಟ್ಟಿದ್ರು. ಸಿಎಂ ಸೂಚನೆ ನೀಡಿ ಮೂರು ದಿನ ಆದ್ರೂ ರಾಜೀನಾಮೆಯನ್ನ ಇನ್ನೂ ಕೂಡ ಕೊಟ್ಟಿಲ್ಲ ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್. ಸಿಎಂ ಸೂಚನೆ ಕೊಟ್ಟು ಮೂರು ದಿನ ಆಗಿದೆ, ಇದುವರೆಗೂ ರಾಜೀನಾಮೆಯನ್ನ ಕೊಟ್ಟಿಲ್ಲ. ಫಲಾನುಭವಿಗಳಿಂದ ಪರ್ಸೆಂಟೇಜ್ ಕೇಳಿ ಸಿಕ್ಕಿಬಿದ್ದಿದ್ರು ರವಿಕುಮಾರ್. ಅಧ್ಯಕ್ಷ ರವಿಕುಮಾರ್ ಲಂಚ ಕೇಳಿದ್ದ ವಿಡಿಯೋ ಬಹಿರಂಗ ಆಗಿತ್ತು. ಲಂಚದ ವಿಡಿಯೋ ಬಯಲಾಗ್ತಾ ಇದ್ದಂತೆ ಸಿಎಂ ರಾಜೀನಾಮೆಗೆ ಸೂಚನೆ ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತ ರವಿಕುಮಾರ್ ಪಟ್ಟು ಹಿಡಿದಿದ್ದಾರೆ. ರಾಜೀನಾಮೆ ಕೊಡದ ಹಿನ್ನೆಲೆ ರವಿಕುಮಾರ್ ವಜಾ ಮಾಡೋ ಸಾಧ್ಯತೆ ಇದೆ. ತನಿಖೆ ನಡೆದು ವರದಿ ಬರೋ ತನಕ ರಾಜೀನಾಮೆ ಕೊಡಲ್ಲ ಅಂತ ರವಿಕುಮಾರ್ ಹಠ ಹಿಡಿದು ಕೂತಿದ್ದಾರೆ. ನಾನ್ ತಪ್ಪೇ ಮಾಡಿಲ್ಲ, ಲಂಚದ ವಿಡಿಯೋ ಎಐ ಸೃಷ್ಟಿ ಅಂತ ಸಮರ್ಥನೆ ಕೊಟ್ಟಿದ್ದಾರೆ. ಸಿಎಂ ಭೇಟಿಗೆ ರವಿಕುಮಾರ್ ಯತ್ನ ನಡೆಸ್ತಾ ಇದ್ದು ಸಿದ್ದರಾಮಯ್ಯನವರು ಅವಕಾಶ ನೀಡ್ತಾ ಇಲ್ಲ. ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡಲ್ಲ ಅಂತ ಡಿಕೆ ಶಿವಕುಮಾರ್ಗೆ ರವಿಕುಮಾರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ಸೂಚನೆ ಕೊಟ್ಟು ಮೂರು ದಿನ ಕಳೆದ್ರು ಇದುವರೆಗೂ ರಾಜೀನಾಮೆಯನ್ನ ಕೊಟ್ಟಿಲ್ಲ ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್. ರಾಜೀನಾಮೆ ಕೊಡೋದಕ್ಕೆ ಸಿಎಂ ಸೂಚನೆ ಕೊಟ್ಟಿದ್ರು. ಸಿಎಂ ಸೂಚನೆ ನೀಡಿ ಮೂರು ದಿನ ಆದ್ರೂ ರಾಜೀನಾಮೆಯನ್ನ ಇನ್ನೂ ಕೂಡ ಕೊಟ್ಟಿಲ್ಲ ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್. ಸಿಎಂ ಸೂಚನೆ ಕೊಟ್ಟು ಮೂರು ದಿನ ಆಗಿದೆ, ಇದುವರೆಗೂ ರಾಜೀನಾಮೆಯನ್ನ ಕೊಟ್ಟಿಲ್ಲ. ಫಲಾನುಭವಿಗಳಿಂದ ಪರ್ಸೆಂಟೇಜ್ ಕೇಳಿ ಸಿಕ್ಕಿಬಿದ್ದಿದ್ರು ರವಿಕುಮಾರ್. ಅಧ್ಯಕ್ಷ ರವಿಕುಮಾರ್ ಲಂಚ ಕೇಳಿದ್ದ ವಿಡಿಯೋ ಬಹಿರಂಗ ಆಗಿತ್ತು. ಲಂಚದ ವಿಡಿಯೋ ಬಯಲಾಗ್ತಾ ಇದ್ದಂತೆ ಸಿಎಂ ರಾಜೀನಾಮೆಗೆ ಸೂಚನೆ ಕೊಟ್ಟಿದ್ರು. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತ ರವಿಕುಮಾರ್ ಪಟ್ಟು ಹಿಡಿದಿದ್ದಾರೆ. ರಾಜೀನಾಮೆ ಕೊಡದ ಹಿನ್ನೆಲೆ ರವಿಕುಮಾರ್ ವಜಾ ಮಾಡೋ ಸಾಧ್ಯತೆ ಇದೆ. ತನಿಖೆ ನಡೆದು ವರದಿ ಬರೋ ತನಕ ರಾಜೀನಾಮೆ ಕೊಡಲ್ಲ ಅಂತ ರವಿಕುಮಾರ್ ಹಠ ಹಿಡಿದು ಕೂತಿದ್ದಾರೆ. ನಾನ್ ತಪ್ಪೇ ಮಾಡಿಲ್ಲ, ಲಂಚದ ವಿಡಿಯೋ ಎಐ ಸೃಷ್ಟಿ ಅಂತ ಸಮರ್ಥನೆ ಕೊಟ್ಟಿದ್ದಾರೆ. ಸಿಎಂ ಭೇಟಿಗೆ ರವಿಕುಮಾರ್ ಯತ್ನ ನಡೆಸ್ತಾ ಇದ್ದು ಸಿದ್ದರಾಮಯ್ಯನವರು ಅವಕಾಶ ನೀಡ್ತಾ ಇಲ್ಲ. ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡಲ್ಲ ಅಂತ ಡಿಕೆ ಶಿವಕುಮಾರ್ಗೆ ರವಿಕುಮಾರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ಸೂಚನೆ ಕೊಟ್ಟು ಮೂರು ದಿನ ಕಳೆದ್ರು ಇದುವರೆಗೂ ರಾಜೀನಾಮೆಯನ್ನ ಕೊಟ್ಟಿಲ್ಲ ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.